ನಮಸ್ತೆ ವೀಕ್ಷಕರೇ, Ramachari ಧಾರಾವಾಹಿಯಲ್ಲಿ ರಾಮಾಚಾರಿಯ ಮನೆಯ ಬಹುತೇಕ ಎಲ್ಲ ಸದಸ್ಯರು ಅಣ್ಣಾಜಿ ಮನೆಗೆ ಬಂದಿದ್ದಾರೆ. ರುಕ್ಕು ಮದುವೆ ಹತ್ತಿರ ಬಂದಿರುವುದರಿಂದ ಅಣ್ಣಾಜಿ ಮನೆಗೆ ಅಡುಗೆ ಮಾಡಲು ಜನ ಬೇಕಾಗುತ್ತಾರೆ ಎಂದು ಅಡುಗೆ ಮಾಡುವವರ ವೇಷ ಧರಿಸಿಕೊಂಡು ಜಾನಕಿ, ಮುರಾರಿ ಹಾಗೂ Ramachari ಬಂದಿದ್ದಾರೆ. ಆದರೆ ಸೀದಾ ಸಾದಾ ಬಂದರೆ ಯಾರು ಎಂದು ಗುರುತು ಹಿಡಿಯಬಹುದು ಎಂದು ಸ್ತ್ರೀ ವೇಷ ಧರಿಸಿಕೊಂಡು ಬಂದಿರುತ್ತಾರೆ. ಆದರೆ ರಾಮಾಚಾರಿಯನ್ನು ತುಂಬಾ ದಿನಗಳಿಂದ ಮಿಸ್ ಮಾಡಿಕೊಳ್ಳುತ್ತಿದ್ದ ಚಾರು ಈಗ ಅವನ ಪ್ರೀತಿಯನ್ನು ಬಯಸುತ್ತಿದ್ದಾಳೆ. ಆದರೆ ಇಬ್ಬರೂ ಈಗ ದೂರ ದೂರ ಇರಲೇಬೇಕಾಗಿದೆ. ಆದರೆ ಅವಳಿಂದ ದೂರ ಇರಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಹೇಗಾದರೂ ಮಾಡಿ Ramachari ಸನಿಹಕ್ಕೆ ಹೋಗಬೇಕು ಎಂದು ಅವಳು ಪ್ರಯತ್ನ ಪಡುತ್ತಿದ್ದಾಳೆ. ಅವನು ಸಿಕ್ಕಿದ ತಕ್ಷಣ ತಬ್ಬಿಕೊಂಡಿದ್ದಾಳೆ. ತಬ್ಬಿಕೊಂಡವಳೇ ಅವನ ಕೆನ್ನೆಗೆ ಮುತ್ತು ಕೊಡುತ್ತಾ ಇದ್ದಾಳೆ. ಆಗ ಅಣ್ಣಾಜಿ ಮನೆಯ ಹೆಂಗಸರು ಅದೇ ದಾರಿಯಲ್ಲಿ ನಡೆದುಕೊಂಡು ಬರುತ್ತಾ ಇರುತ್ತಾರೆ. ಅವರಿಗೆ ಚಾರು ಮುತ್ತು ಕೊಟ್ಟಿರುವುದು ಕಾಣಿಸಿತು. ಯಾಕೆ ಈ ಇಬ್ಬರು ಹೆಂಗಸರು ಒಬ್ಬರನ್ನೊಬ್ಬರು ತಬ್ಬಿಕೊಂಡಿದ್ದಾರೆ ಎಂದು ಅಂದುಕೊಳ್ಳುತ್ತಾರೆ ಮತ್ತು ಪ್ರಶ್ನೆ ಮಾಡುತ್ತಾರೆ. ಡಾಕ್ಟ್ರೇ, ಇದೇನಿದು ಎಂದು ಪ್ರಶ್ನೆ ಮಾಡುತ್ತಾರೆ. ಅಜ್ಜಿ ಬಂದವರೇ ಬಡಬಡ ಎಂದು ಮಾತನಾಡಲು ಆರಂಭಿಸುತ್ತಾರೆ. ಯಾಕಪ್ಪ ಇವರು ಈ ಸಮಯದಲ್ಲಿ ಇಲ್ಲಿಗೆ ಬಂದ್ರು ಎಂದು ಎಲ್ಲರೂ ಆಲೋಚಿಸುತ್ತಾ ಎಲ್ಲರೂ ನಿಂತಿರುತ್ತಾರೆ. ಶ್ರುತಿ ಹೇಗೋ ಎಲ್ಲವನ್ನು ನಿಭಾಯಿಸಲು ಪ್ರಯತ್ನ ಮಾಡುತ್ತಿದ್ದರೆ ಅಜ್ಜಿ ಮಾತ್ರ ಮಾತನಾಡುವುದನ್ನು ನಿಲ್ಲಿಸುತ್ತಲೇ ಇಲ್ಲ. Ramachari, ಚಾರು ಇಬ್ಬರು ಮನಸ್ಸಿನಲ್ಲೇ ಬೈದುಕೊಳ್ಳುತ್ತಾರೆ. ಇನ್ನು ಮುರಾರಿಗೂ ಆಶ್ಚರ್ಯ ಆಗಿದೆ. Ramachari ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವ ಧಾರಾವಾಹಿಯಾಗಿದ್ದು, ಇದರಲ್ಲಿ Ramachari ಹಾಗೂ ಕಿಟ್ಟಿ ಎಂಬ ಎರಡು ಪಾತ್ರಗಳನ್ನು ಒಬ್ಬರೇ ನಿಭಾಯಿಸುತ್ತಿದ್ದಾರೆ. ದ್ವಿಪಾತ್ರದಲ್ಲಿ ಅಭಿನಯಿಸುತ್ತಿರುವ ಏಕೈಕ ಧಾರಾವಾಹಿ.